ಹೋಗುವ ವಿಚಾರ.
ಹೌದು.
ಓ ಬಾಲೆಯರೇ,
ಕೇಳಿರಿ ಬಾಲೆಯರೇ, ಕೇಳಿರಿ ಬಾಲೆಯರೇ,
ಹ್ಮ್ ಏನ್ ಹೇಳಿ?
ಆ
ಎಲ್ರಿಗೂ ನಮಸ್ಕಾರ, Vickys Theater ಚಾನಲ್ಗೆ ಪುನೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಸಣ್ಣ ಮೇಳ. ಏನಿದು ಸಣ್ಣ ಮೇಳ ಅಂತ ಹೇಳಿದರೆ, ಮೇಳ ಅಂತ ಹೇಳಿದ ತಕ್ಷಣ Yakshagana, ಬಯಲಾಟ ಇದನ್ನು ಏನು ಕೇಳಿದ್ದೀರಿ, ಅದು ಮೇಳ ಅಂತ ಹೇಳ್ತೀವಿ. ಇದು ಸಣ್ಣ ಮೇಳ ಅಂತ ಹೇಳಿದರೆ ಈ ಮಳೆಗಾಲದಲ್ಲಿ ಈ ನಮ್ಮ ಯಕ್ಷಗಾನದವರು ಮನೆ ಮನೆಗಳಿಗೆ ಬಂದು ಒಂದು ಪ್ರಸಂಗವನ್ನು ನೃತ್ಯದ ಮೂಲಕ ತೋರಿಸುವಂಥದ್ದು. ರಾಧಾಕೃಷ್ಣ ಅವರು ಯಕ್ಷಗಾನದಲ್ಲಿ ತಮ್ಮ ಒಂದೊಂದು ಪ್ರಸಂಗವನ್ನು ತೋರಿಸ್ತಾರೆ. ಇದೇನಪ್ಪ ವಿಶೇಷ ಅಂತ ನನಗೂ ಕುತೂಹಲ ಇತ್ತು. ಸೊ ಇವತ್ತು ಅಂದರೆ ಮೊನ್ನೆ ದಿವಸ ಮನೆಗೆ ಬರ್ತೇನೆ ಅಂತ ನಿನ್ನೆ ಅವರೊಂದು ಇದು ಕೊಟ್ಟು ಹೋಗ್ತಾರೆ ಲೀಸ್ಟ್. ಸೊ ಅವರ ಲೀಸ್ಟಲ್ಲೆಲ್ಲ ತೆಂಗಿನಕಾಯಿ, ಹೂವು, ಅಕ್ಕಿ ಮತ್ತು ವೀಳ್ಯದೆಲೆ, ಅಡಿಕೆ ಅದೆಲ್ಲ ಬೇಕು ಅವರಿಗೆ. ಅಂದರೆ ಬಂದ ತಕ್ಷಣ ದೇವರ ಪೂಜೆ, ಅವರು ದೇವರನ್ನು ಇಟ್ಕೊಂಡು ಬರುವಂಥದ್ದು. ಪೂಜೆ ಎಲ್ಲ ಮಾಡಿ ಅದೊಂದು ಒಂದು ಐದು ನಿಮಿಷನ ಒಂದು ಅವ್ರದ್ದೊಂದು ನೃತ್ಯ ಎಲ್ಲ ಇರ್ತದೆ ಯಕ್ಷಗಾನದ ಬಯಲಾಟದ್ದು. ಸೊ ಅವರ ಬಗ್ಗೆ ಸ್ವಲ್ಪ ಕೇಳುವ, ಜಾಸ್ತಿ ಏನು ಯಾಕಂದರೆ ಅವರು ಟಯರ್ಡ್ ಆಗಿರ್ತಾರೆ. ಸ್ವಲ್ಪ ನಾನು ಇದೊಂದು ಬ್ಲಾಗ್ ಅಂದರೆ ಒಂದು ನಿಮ್ಮ ಒಂದು ವಿಡಿಯೋ ತಿಳ್ ಮಾಡ್ ಮಾಡ್ತಾ ಇದ್ದೇನೆ ಅಷ್ಟೇ.
Sound Running. Camera Running. Action.
ಮೇಲೆ ಮನವಾಯ್ತು ಪೇಳಿ. ಈ ಈ ಈ ಅವನಾರಿಯ ಮೇಲೆ ಮನವಾಯ್ತು ಪೇಳಿ, ಈ ವಿಧದಿ ನಗಲಕ್ಕೆ ಕಾಂತ ಪೇಳನಗೆ, ಇನ್ನೋರ್ವಳಿಗೆ ನಾ ಮನವ ಪೇಳುವಳಲ್ಲ, ನಿನ್ನಾಗೆ ಪೇಳಬೇಕೆನ್ನಯನಲ್ಲ ನಲ್ಲ. ಅವನಾರಿಯ ಮೇಲೆ ಮನವಾಯ್ತು ಪೇಳಿ, ಈ ವಿಧದಿ ನಗಲೇಕೆ ಕಾಂತ ಪೇಳೆನಗೆ, ಕಾಂತ
ಪ್ರಾಣೇಶ್ವರ, ಸಂದರ್ಭ ಪರಿಸ್ಥಿತಿ ಯಾವ ಗಳಿಗೆಯಲ್ಲಿ ಕೂಡ ಬದಲಾಗುವುದು ಎಂಬುದಾಗಿ ನಿದರ್ಶನಕ್ಕೆ ಉತ್ತರ ನಿಮ್ಮನ್ನು ನೋಡಿದಾಗ ನಾನು ಅರ್ಥವಿಸಿಕೊಂಡೆ.
ಸತ್ಯಭಾಮ, ಹಾ, ಯಾಕೆ?
ಈಗಷ್ಟೇ ಸಭೆಗೆ ಬೇಕಂತ ವಿಷಯಗಳನ್ನು ಹೇಳೋದನ್ನು ಕಿವಿಕೊಟ್ಟು ಕೇಳ್ತಿರುವಂತಹ ಗಳಿಗೆ ಆಗಿತ್ತು.
ಹ್ಮ್ ಹಾ ಹ್ಮ್
ಆ ಗಳಿಗೆಯಲ್ಲಿ ವ್ಯತ್ಯಾಸ, ಸಭಿಕರಿಗೆ ಯಾವ ವಿಷಯವನ್ನು ನೀವು ಮುಟ್ಟಿಸದೆ ಇದ್ದಕ್ಕಿದ್ದ ಹಾಗೆ ಮೌನದಲ್ಲಿ ಕುಳಿತುಕೊಂಡ ಕ್ಷಣವೆಂಬುದನ್ನು ನಾನು ನೋಡಿದೆ.
ಹಾ ಹ್ಮ್
ಹಾಗೆ ನೋಡಿದಾಗ ಅಲ್ಲಿಯೂ ಕೊಂಚ ಬದಲಾವಣೆ ನಿಮ್ಮಲ್ಲಿ, ಗಾಢವಂತ ಯೋಚನೆ ಒಂದು ಮನದಲ್ಲಿ, ಮುಖದಲ್ಲಿ ನಿಮ್ಮಲ್ಲಿ ಕಾಣುತ್ತಿರುವುದು ಮುಗುಳು ನಗುವ ಅನುಭವ.
ಏನು? ಹಾ
ಈ ರೀತಿ ನಗು ಬರಬೇಕಂತ ಆದ್ರೆ ಮನಸ್ಸಿನಲ್ಲಿದ್ದಂತಹ ಯೋಚನೆ ಎಂಬುದು ಸಂತೋಷಕರವಾಗಿ ಇರಲೇಬೇಕು.
ಹಾ ಹಾ.
ಸರ್ ನಮಸ್ತೆ.
ನಮಸ್ತೆ, ನನ್ನ ಹೆಸರು ಜಯಕರ್ ಪಂಡಿತ್ ಹೇಳಿ.
ನಮಸ್ಕಾರ ಸರ್. ಇದು
ಅಲ್ಲ, ಈ ಚಿಕ್ಕ ಮೇಳ ಎನ್ನುವುದು ನಮ್ಮ ಪೂರ್ವಜರ ಕಾಲದಿಂದಲೂ ಅನಾದಿ ಕಾಲದಿಂದ ನಡೆದುಕೊಂಡು ಬಂದಂಥದ್ದು. ಇದರಲ್ಲಿ ಮನೆ ಮನೆಗೆ ಹೋಗಿ ಚಿಕ್ಕ ಮೇಳ ಆಡುವುದರಿಂದ ಏನು ಒಂದು ಲಾಭ ಅಂತ ಹೇಳಿದರೆ, ಪೂರ್ವಿಕರನ್ನು ತಿಳ್ಕೊಂಡದ್ದು, ಎಲ್ಲಿವರೆಗೆ ಮನೆಯಲ್ಲಿ ಗೆಜ್ಜೆಯ ನಾದ, ಮದ್ದಳೆಯ ಝೇಂಕಾರ, ಇದು ಎಲ್ಲಿಯವರೆಗೆ ಈ ಇದರ ಶಬ್ದದ ಒಂದು ನಾದ ಮೊಳಗ್ತದೋ ಅಲ್ಲಿಯವರೆಗೆ ದುಷ್ಟಶಕ್ತಿಗಳು ಬಾಧೆ ಕೊಡುವುದಿಲ್ಲ ಅಂತ ಹೇಳಿ ನಮ್ಮ ಹಿರಿಯರು ಹೇಳಿದಂತಹ ಒಂದು ಮಾತು. ಅದನ್ನು ಈ ಎಲ್ಲರೂ ನಂಬಿಕೊಂಡು ಮೊದಲಿನಿಂದಲೂ ಹಾಗೆ ನಡ್ಕೊಂಡು ಬರ್ತಿದ್ದಾರೆ. ಹಾಗೆ ನಾವು ಒಂದು ಮನೆ ಮನೆಗೆ ದಿನ ದಿನಕ್ಕೆ ಒಂದು ಇಷ್ಟು ಅಂತ ಕನಿಷ್ಠ ಮನೆಗೆ ಹೋಗಿ ನಾವು ಮೊದಲೇ ತಿಳಿಸಿ ಆ ಮನೆಗೆ ಹೋಗಿ ನಾವು ಒಂದು ಕಾರ್ಯಕ್ರಮವನ್ನು ನೀಡ್ತಾ ಇದ್ದೇವೆ. ಮನೆಯವರು ಭಕ್ತಿಪೂರ್ವಕವಾಗಿ ಸ್ವೀಕರಿಸಿ ಸ್ವಸ್ತಿಕವನ್ನಿಟ್ಟು ಅಕ್ಕಿ, ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ ಹೀಗೆ ಸ್ವಸ್ತಿಕವನ್ನಿಟ್ಟು ಭಕ್ತಿಯಿಂದ ಪೂಜೆಯನ್ನು, ಸೇವೆ, ಗೆಜ್ಜೆ ಸೇವೆಯನ್ನು ಮಾಡ್ತಾರೆ. ಹಾಗೆ ಅವರು ಕೊಟ್ಟಂತಹ ದಕ್ಷಿಣೆ ಏನುಂಟು ಅದನ್ನು ನಾವು ತೆಗೆದುಕೊಂಡು ಹೋಗ್ತೇವೆ. ಮತ್ತು ಕಲಾ ಕಲಾವಿದರಿಗೆ ಮಳೆಗಾಲದಲ್ಲಿ ಏನು ಒಂದು ಆದಾಯ ಇಲ್ಲದಿರುವ ಕಾರಣ ಇದು ಅವರ ಆದಾಯಕ್ಕೂ ಒಂದು ಉಪಕಾರ ಆಗ್ತದೆ. ಹಾಗೆ ಚಿಕ್ಕ ಮೇಳಗಳು ಈಗ ತುಂಬ ಇರುವ ಕಾರಣ ಸ್ವಲ್ಪ ಮನೆಯವರಿಗೂ ಸ್ವಲ್ಪ ತುಂಬ ತುಂಬ ಚಿಕ್ಕ ಮೇಳಗಳು ಬರುವ ಕಾರಣ ಚಿಕ್ಕ ಮೇಳದ ಒಂದು ಹೊಂದಾಣಿಕೆ ಮಾಡಿಕೊಳ್ಳುವುದು ಸ್ವಲ್ಪ ಕಷ್ಟ ಸಾಧ್ಯವಾಗ್ತದೆ. ಆದ ಕಾರಣ ನಾವು ಈ ಸಲ ಎಂತ ಮಾಡಿದೆ ಹೇಳಿದರೆ, ಚಿಕ್ಕ ಮೇಳದ ಒಕ್ಕೂಟ ಅಂತ ಒಂದು ಮಾಡಿದ್ದೇವೆ. ಚಿಕ್ಕ ಮೇಳದ ಒಕ್ಕೂಟ ಮಾಡಿದರೆ ಒಂದೊಂದು ಚಿಕ್ಕ ಮೇಳದವರಿಗೆ ಒಂದೊಂದು ಏರಿಯಾ ಅಂತ ನಾವು ಕೊಡ್ತಾ ಇದ್ದೇವೆ. ಈ ಏರಿಯಾ ಅಂತ ಕೊಟ್ಟ ತಕ್ಷಣ ಇದು ಸದ್ಯದಲ್ಲಿ ಆಗ್ತಾ ಇಲ್ಲ, ಈಗ ಎರಡು ವರ್ಷ ಆಯಿತು ಚಿಕ್ಕ ಮೇಳದ ಒಕ್ಕೂಟ ಆಗಿ. ಇನ್ನು ಬರುವ ವರ್ಷದಿಂದ ಒಂದು ಒಂದು ತಂಡಕ್ಕೆ ಇಂತಹದೇ ಏರಿಯಾ ಅಂತ, ಅವರ ಏರಿಯಾ ಬಿಟ್ಟು ಬೇರೆ ಏರಿಯಾಕ್ಕೆ ಹೋಗಲಿಕ್ಕಿಲ್ಲ ಅಂತ ಮಾಡಿದರೆ ಬೇರೆ ಬೇರೆ ತಂಡದವರು ಬರುವಂಥದ್ದು ಉಳಿತದೆ. ಒಂದು ಮನೆಗೆ ಮೂರು ಮೂರು ಚಿಕ್ಕ ಮೇಳ ಹೋಗುವಂಥದ್ದು ನಿಲ್ತದೆ. ಆಗ ಚಿಕ್ಕ ಮೇಳ ಅನ್ನೋದು ದಂಧೆ ಥರ ಆಗುವುದಿಲ್ಲ. ಮೊದಲು ಹೇಗೆ ಇತ್ತು ಹಾಗೆ ಆಗ್ತದೆ. ಈಗ ಕಲಾವಿದರು ಜಾಸ್ತಿ ಆಗಿದ್ದಾರೆ, ಜನಸಂಖ್ಯೆ ಜಾಸ್ತಿ ಆಗಿದೆ, ಹಾಗೆ ಚಿಕ್ಕ ಮೇಳ ತಂಡವೂ ಜಾಸ್ತಿ ಆಗಿದೆ. ಹಾಗೆ ನಮ್ಮ ಅದು ಈಗ ಪ್ರಸ್ತುತ ಕಾವುಬೈಲು ಪಂಚಲಿಂಗೇಶ್ವರ ಚಿಕ್ಕ ಮೇಳ ತಂಡ. ನಾವು ಒಂದು ಮಳೆಗಾಲದಲ್ಲಿ ಮಾತ್ರ ಈ ತಿರುಗಾಟ ಮಾಡ್ತೇವೆ. ಬೇಸಿಗೆಗಾಲದಲ್ಲಿ ನಮಗೆ ಮೇಳದ Yakshagana ಉಂಟು. ನಾನು ಪ್ರಸ್ತುತ ಕಟೀಲು ಮೇಳದಲ್ಲಿ ಮದ್ದಳೆ ವಾದಕನಾಗಿ ಸೇವೆ ಸಲ್ಲಿಸಿದ್ದೇನೆ.
ಓ ಹೌದಾ, ತುಂಬ ಖುಷಿ ಆಯ್ತು ಸರ್.
ಆಯ್ತು.
ಮತ್ತೆ ಇನ್ನೊಂದು ಲಾಸ್ಟ್ ಕ್ವಶನ್ ಸರ್, ನಿಮಗೆ ಈ ಸರ್ಕಾರದಿಂದ ಏನಾದರೂ ನೆರವು ದೊರೀತಾ ಇದೆ ಸರ್ ನಿಮ್ಮ ಒಂದು ಈ ಕಲೆಗೆ?
ಇಲ್ಲ ಇಲ್ಲ, ಕಲಾವಿದರಿಗೆ ಹೇಳಿ ಸರ್ಕಾರದಿಂದ ಮಳೆಗಾಲದಲ್ಲಿ ಆಗಲಿ ಏನು ದೊರೆತಿಲ್ಲ. ನಮಗೆ Yakshagana ಇರುವಂತಹ ಸಂದರ್ಭದಲ್ಲಿ ಮಾತ್ರ ನಾವು ದುಡಿದಕ್ಕೆ ವೇತನ ಬಿಟ್ಟರೆ ಕಲಾವಿದರಿಗೆ ಬೇರೆ ಏನು ಸರ್ಕಾರದಿಂದ ಇಷ್ಟವರೆಗೆ ಆಗಲಿಲ್ಲ ಅಂತ ಅದರ ಬಗ್ಗೆ ಪ್ರಯತ್ನಗಳು ಆಗ್ತಾ ಇದೆ. ನಮ್ಮ ಶಾಸಕರೆಲ್ಲ ಸೇರಿ ಅದರ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಲಾವಿದರಿಗೆ ಮುಂಬರುವ ದಿನಗಳಲ್ಲಿ ಒಳ್ಳೆಯ ವ್ಯವಸ್ಥೆ ಆಗುವಂತಹ ಸಾಧ್ಯತೆ ಇದೆ. ಹಿಂದಿನ ದಿನಗಳಿಗೆ ಮತ್ತು ಈ ದಿನ ಹಿಂದಿನ ದಿನಗಳಿಗೆ ಹೋಲಿಸಿದರೆ ಕಲಾವಿದರಿಗೆ ತುಂಬ ಒಳ್ಳೆಯಂತಹ ಒಳ್ಳೆಯ ವ್ಯವಸ್ಥೆಗಳು ಆಗ್ತಾ ಇದೆ. ಮತ್ತು ಈ ಯಕ್ಷಧ್ರುವ ಪಟ್ಲ ಫೌಂಡೇಶನ್, ಸತೀಶ್ ಶೆಟ್ಟಿ ಅವರದು ಯಕ್ಷಧ್ರುವ ಅಂತ ಒಂದು ಫೌಂಡೇಶನ್ ಮಾಡಿದ್ದಾರೆ. ಇಲ್ಲಿ ಕಲಾವಿದರಿಗೆ ಒಂದು ಇನ್ಸೂರೆನ್ಸ್ ಪಾಲಿಸಿ, ಮತ್ತು ನಮ್ಮ ಮೇಳದಲ್ಲೂ ನಮ್ಮ ಯಜಮಾನರು ದೇವಿಪ್ರಸಾದ್ ಶೆಟ್ಟರು ಇನ್ಸೂರೆನ್ಸ್ ಪಾಲಿಸಿಯನ್ನು ಮಾಡಿದ್ದಾರೆ. ಹಾಗಿರುವಾಗ ಏನಾದರೂ ಅಪಘಾತ ವಿಮೆ ಇಂಥದ್ದೆಲ್ಲ ಮಾಡಿದ್ದಾರೆ. ಮತ್ತು ಆರೋಗ್ಯಕ್ಕೆ ಏನಾದರೂ ಸಂಬಂಧಪಟ್ಟ ಹಾಗೆ ಸಮಸ್ಯೆ ಆದರೆ ಈಗ ಕಲಾವಿದರಿಗೆ ಮೊದಲಿನ ಹಾಗೆ ಸಮಸ್ಯೆ ಇಲ್ಲ, ಶೀಘ್ರವಾಗಿ ಸ್ಪಂದಿಸುವಂತಹ ಫೌಂಡೇಶನ್ಸ್ ಎಲ್ಲ ಇದೆ. ಆದ ಕಾರಣ ಕಲಾವಿದರು ಈಗಿನ ಕಲಾವಿದರಿಗೆ ಅಷ್ಟು ಏನು ಕಷ್ಟ ಅಂತ ಅನಿಸುವುದಿಲ್ಲ. ಸರಿ, ತುಂಬ ಧನ್ಯವಾದ.
ಧನ್ಯವಾದ ಸರ್. ಒಂದು ಮಾತು ಅಂದ್ರೆ ನಿಮ್ಮ ಪೂರ್ವ
ಮತ್ತು ನಾವು ನಮ್ಮ ಅಜ್ಜ ಮಾ ಎಲ್ಲ ಮಾಡ್ತಿದ್ದರು, ಮಾವ ಎಲ್ಲ ಹಾಗೆ.
ಹಾ ಹಾ ಅಜ್ಜಂದಿರಿಂದ ಬಂದಿದೆ.
ಹಾಂ,
ಓಕೆ, ಏನಿದ್ರ ವಿಶೇಷ ಸರ್? ಅಂದ್ರೆ
ಇದಂತ ನಮ್ಮ ಮನೇಲಿ ದುಷ್ಟಶಕ್ತಿ ಅಂತ ಇದಾಗ್ತದೆ ಅಂತ.
ದುಷ್ಟಶಕ್ತಿ ನಿವಾರಣೆಗೆ ಅಂತವಾ?
ಹ್ಞೂ
ಓಕೆ, ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದ್ದಾರೆ ಸರ್?
ನಾವು ಆರು ಜನ ಇದ್ದೇವೆ ಡ್ರೈವರ್ ಸೇರಿ.
ಓಕೆ, ಅಂದ್ರೆ ಇದು ಇಂಥದ್ದು ತುಂಬ ಟೀಮ್ ಉಂಟಲ್ಲ ಖಾಲಿ ಅಲ್ಲ?
ತುಂಬ ಟೀಮ್ ಉಂಟು, ದಕ್ಷಿಣದಲ್ಲಿ ತುಂಬ ಉಂಟು.
ಭಾಗ್ಯ ಸಂಪನ್ನನೇ ಕೃಷ್ಣ ಆ ಆ ಆ ಎಲ್ಲಿಗೆ ಹೋಗುವೆ ಭಾಗ್ಯ ಸಂಪನ್ನನೆ ಎಮ್ಮನು ಅಗಲುವೆಯ ಲಕ್ಷ್ಮೀ ವಲ್ಲಭ ನೀ ನುಡಿದಯದಿ ಹೊರಟಿಹ ಕಾರ್ಯವನು ಕೃಷ್ಣ. ಎಲ್ಲಿಗೆ ಹೋಗುವೆ ಭಾಗ್ಯ ಸಂಪನ್ನನೆ ಎಮ್ಮನು ಅಗಲುವೆಯ. ಆ
ಕೃಷ್ಣ ಕೃಷ್ಣ ಕೃಷ್ಣಯ್ಯ, ನಿನಗೆ ಹೋಗಲೇಬೇಕೆಂಬಂತ ಅವಸರ ಉಂಟಂತಾದ್ರೆ ನಾವೆಲ್ಲರೂ ಬಂದು ನಿನ್ನ ರಥದ ಮುಂಭಾಗದಲ್ಲಿ ಬಿದ್ದುಕೊಂಡಿದ್ದೇವೆ.
ಗೋಪಿಕಾ ಸ್ತ್ರೀಯರು. ಹ್ಮ್ ಆ
ನಿನ್ನ ರಥದ ಚಕ್ರ ಎಂಬುದು ನಮ್ಮ ಶರೀರದ ಮೇಲೆ ಹಾಯಿಸಿಕೊಂಡು ಹೋಗು.
ಯಾಕೆ?
ನಿನಗೆ ನಾಳೆ ದಿವಸ ಸಮಸ್ಯೆನೇ ಇರುವುದಿಲ್ಲ.
ಹ್ಮ್
ನಿನ್ನನ್ನು ಪ್ರಶ್ನಿಸೋದಕ್ಕೆ ಗೋಪಿಕ ಸ್ತ್ರೀಯರು ಯಾರೂ ಇರುವುದಿಲ್ಲ. ನೀನು ಎಲ್ಲಿಗೆ ಹೋದ್ರೂ ಕೂಡ ನಿನ್ನನ್ನು ಅಡ್ಡಗಟ್ಟಿ ಕೇಳುವುದಕ್ಕೆ ಯಾರು ಕೂಡ ಇರುವುದಿಲ್ಲ. ಇಷ್ಟೇ ಏನಾಯ್ತೆಂಬುದಾಗಿ ನಿನಗೆ ಗೊತ್ತಾಗ್ಲಿಲ್ವಾ?
ಹೌದು, ಈಗ ಏನಾಯ್ತು ಅಂತ ಬೇಕಲ್ಲ. ಹ್ಮ್ ಹ್ಮ್
ಇಲ್ಲದೆ ಹೋದ್ರೆ ನಿನಗೆ ಯಾಕೆ ಇಂಥ ದುರ್ಬುದ್ಧಿ ಬಂತು?
ಹ್ಮ್
ನಾವು ಎಲ್ಲರೂ ನಿನ್ನ ಜೊತೆ ನಿಮ್ಮ ಜೊತೆ ಸದಾಕಾಲ ಇರೋಳು.
ಹ್ಮ್
ಗೋಪಿಕ ಸ್ತ್ರೀಯರನ್ನೆಲ್ಲರನ್ನು ಕೂಡ ಮರೆತು ನಿನ್ನ ರಥವನ್ನು ಏರಿ ನಮಗೊಂದು ವಿಷಯವನ್ನು ಸೂಚಿಸದೆ ನಾವು ಇದ್ದೇವೆ ಎಂಬಂತಹ ವಿಷಯ ಎಂಬುದು ನಿನ್ನ ಮನಸ್ಸಿಗೆ ನೀನು ತೆಗೆದುಕೊಳ್ಳದೆ ನೇರವಾಗಿ ನಮಗೆ ಹೇಳದೆ ಹೋಗ್ತೆ ಅಂತ ಆದ್ರೆ ನಾವು ಏನು ತಪ್ಪು ಮಾಡಿದ್ದೇವೆ?
ಹ್ಮ್ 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 ಆ
ಹಾಗಿದ್ರೆ ಹೋಗುದು ಎಲ್ಲಿಗೆ ಎಂಬುದಾಗಿ ಆದ್ರೂ ಹೇಳಿ ಹೋಗ್ತಿ.
ಆ ಆ ಆ ಕೇಳಿರಿ ಬಾಲೆಯರೇ ನೀವು ನಾ ಹೊರಟಿಗ ಕಾರ್ಯವನು. ಮಧುರೆಯ ನಗರದಿ ಇಲ್ಲ ಹಬ್ಬವು ಅತಿ ಸಡಗರದಿ ನಡೆವುದು ಕೇಳಿ ಬಾಲೆಯರೇ ನೀವು.
ಹಾ ಅಣ್ಣನಾದಂತಹ ಬಲಭದ್ರ ಅಕ್ರೂರನ್ನು ರಥದಲ್ಲಿ ಕೂರಿಸಿಕೊಂಡು ಹೊರಡುವುದಕ್ಕೆ ಕಾರಣ ಉಂಟು.
ಏನು
ಹಬ್ಬಕ್ಕೆ ಹೊರಟದ್ದು.
ಹಬ್ಬಕ್ಕ ಇವತ್ತು ಒಳ್ಳೆ ವಿಷಯ ನೀನು ಹೇಳಿದೆ ನೋಡು.
ಹಾ ಹೌದು. ಆ
ನಾವೆಲ್ಲರೂ ನಿನ್ನ ಜೊತೆ ಬರ್ತೇವೆ, ಆದಷ್ಟು ಬೇಗ ಹಬ್ಬಕ್ಕೆ ಹೋಗಿ ಬರುವ.
ಅದು ಹೌದು.
ಹಾ,
ಒಂದು ಹಬ್ಬಕ್ಕೆ ಶೋಭೆ ಬರಬೇಕು ಅಂತಾದ್ರೆ ಹೆಣ್ಣು ಮಕ್ಕಳು ಬರಲೇಬೇಕು.
ಮತ್ತೆ ಅಗತ್ಯ.
ಹಾಗಂತಾದ್ರೆ ಅದು ನೀವು ಬರುವ ಹಬ್ಬ ಅಲ್ಲ, ನಾನು ಒಬ್ಬನೇ ಹೋಗುವ ಹಬ್ಬ.
ಮತ್ತೆ ಹೆಣ್ಣು ಮಕ್ಕಳ ಬರದ ಹಬ್ಬ ಅದು ಎಲ್ಲಿಯೋ
ಹ್ಮ್ ಮಾವನ ಮನೆಯಲ್ಲಿ, ನನ್ನ ಮಾವನ ಮನೆಯಲ್ಲಿ.
ಅದೆಲ್ಲಿ? ನಿನಗೆ ಮಾವ ಇದ್ದಾನ?
ಹಾ
ಇಷ್ಟು ದಿವಸ ಇಲ್ಲದ ಮಾವ ಇವತ್ತಿಗೆ ಇವತ್ತಿನ ದಿವಸದಲ್ಲಿ ಹೇಗೆ ಬಂದ?
ಹ್ಮ್ ಹ್ಮ್
ಅರ್ಥವಾಯಿತು ನನಗೆ. ನಮ್ಮನ್ನು ಮರೆತು ನೀನು ದೂರ ಹೋಗುವುದು ಯಾಕೆಂಬುದಾಗಿ ಸ್ಪಷ್ಟತೆಯಿಂದ ತಿಳ್ಕೊಂಡೆ.
ಯಾಕೆ?
ಮಾವನಿಗೊಬ್ಬಳು ಪ್ರಾಯಕ್ಕೆ ಬಂದಂತ ಮಗಳಿದ್ಲೋ ಏನೋ, ನನ್ನಿಂದ ಬಿಳಿ ಬಿಳಿಯಾಗಿದ್ಲೇನೋ, ದೇಹದಲ್ಲಿ ದಷ್ಟಪುಷ್ಟವಾಗಿ ಇದ್ಲೋ ಏನೋ, ನನ್ನಿಂದ ಅತೀ ಚಂದವಾಗಿದ್ಲೇನೋ.
ಆ ಆ ಹ್ಮ್ ಹ್ಮ್
ಹಾಗಾಗಿ ಮಾವನ ಮಗಳನ್ನೇ ನೋಡಿಕೊಂಡು ಕಾಲ ಕಳೆಬೇಕೆಂಬ ಆಸೆಯಿಂದ ನಮ್ಮನ್ನೆಲ್ಲರನ್ನು ಬಿಟ್ಟು ನಮಗೆ ಮಾತನ್ನು ಆಡದೆ ನೇರವಾಗಿ ಹೊರಟು ಹೋಗುವುದಕ್ಕೆ ಅನುಮಾನವೇ ಇಲ್ಲ.
ಈಗ ಮಾವನಿಗೆ ಮಗಳಿದ್ರೆ ಮಾತ್ರ ಹೋಗುದಾ?
ಮತ್ತೆ ಇಲ್ಲದ್ರೆ ಇಷ್ಟು ದಿವಸ ಬರದ ಮಾವ ಇವತ್ತು ಹೇಗೆ ಬಂದ?
ಹಾಗಲ್ಲ, ಮಧುರೆಯಿಂದ ಮಾವನಾದಂತಹ ಕಂಸ ಓಲೆಯೊಂದನ್ನು ಕಳುಹಿಸಿದ್ದಾರೆ.
ಮತ್ತೆ ಏನಂತ?
ಮಧುರೆಯಲ್ಲಿ ಬಿಲ್ಲ ಹಬ್ಬ ಇಟ್ಟಿದ್ದೇವೆ, ಅಳಿಯಂದಿರಾದಂತಹ ರಾಮಕೃಷ್ಣರು ಬಂದು ಭಾಗವಹಿಸಬೇಕು ಅಂತ.
ಹಾ, ಹೌದಾ?
ಈಗ ಅಷ್ಟು ಪ್ರೀತಿಯಿಂದ ಮಾವ ಕರೆಯುವಾಗ ನಾವು ಹೋಗಬೇಕಲ್ವಾ?
ಹಾ, ಹೋಗಲೇಬೇಕು.
ಹೋಗದಿದ್ರೆ ಮಾವನಿಗೆ ಬೇಸರ ಆಗ್ತದೆ.
ಅಯ್ಯಯ್ಯೋ.
ಹಾಗಾಗಿ ಇವತ್ತು ಹೋಗುವುದು, ನಾಳೆ ಹಬ್ಬ, ನಾಡಿದ್ದು ಬರುವುದು, ಮೂರೇ ದಿವಸ
ಹ್ಮ್ ಹಾ ಹ್ಮ್ ಮೂರು ದಿವಸವ? ಮೂರು ದಿವಸ ನಾವು ಹೇಗೆ ಕಳೆಯುವುದು ಕೃಷ್ಣಯ್ಯ? ಮೂರು ಕ್ಷಣವೂ ಕೂಡ ನಾವೆಲ್ಲರೂ ನಿನ್ನನ್ನು ಬಿಟ್ಟಿದ್ದದ್ದೇ ಇಲ್ಲ.
ಅದು ಹೌದು.
ಹಾಗಿದ್ರೆ ಈ ಮೂರು ದಿವಸ ಹೇಗಿರುವುದು ನಾವು?
ನಾನೊಂದು ಉಪಾಯ ಹೇಳುತ್ತೇನೆ.
ಏನು?
ನಮ್ಮಲ್ಲಿ ಸಣ್ಣವಳು ಯಾರಿದ್ದಾಳೆ?
ಸಣ್ಣವಳು ಯಾರಂತ ಹುಡುಕ್ಬೇಕೀಗ, ಇಲ್ಲಿದ್ದಾಳೆ ಅಂತ. ಓ ಓಲೆ ಅವಳು ಕೂತ್ಕೊಂಡಿದ್ದಾಳಲ್ಲ, ನಮ್ಮಿಂದ ಅತಿ ಸಣ್ಣವಳು ಅಂತೇಳಿ ಸದ್ಯಕ್ಕೆ ಅವಳೊಬ್ಬಳೇ ಇರುದೀಗ, ಮತ್ತೆ ಯಾರಿಲ್ಲ ಇಲ್ಲಿ.
ಆ ಅಲ್ವಾ, ಅವಳಿಗೆ ನನ್ನ ಕೃಷ್ಣ ವೇಷ ಹಾಕಿಸುವುದು.
ಹ್ಮ್ ಅವಳಿಗೆ ಅದಕ್ಕೆ ಕೃಷ್ಣವೇಷ ಹಾಕ್ತಾರಂತೆ.
ಹೌದು.
ಆದಿತಾ ಆದಿತಂದೆ.
ಹ್ಮ್ ಹಾಗಾಗಿ ನಾನು ಬರುವ ತನಕ ಅವಳ ಮುಖವನ್ನೇ ನೋಡ್ತಾ ಇರುವುದು.
ಆಮೇಲೆ ಹ ಇವಳ ಮುಖವನ್ನೇ ನಾನು ನೋಡಿಕೊಳ್ತಾ ಇರೋದು ಅಲ್ವಾ?
ಭಜನೆ. ಹಾ
ಮತ್ತೆ ಕೃಷ್ಣನ ಭಜನೆಯನ್ನು ನಾವು ಮಾಡಿಕೊಂಡಿರುವುದು.
ಹಾ
ಮೂರು ದಿವಸ ಆದ ಮೇಲೆ ನೀನು ಬರ್ತೀಯ ಕೃಷ್ಣ, ಅವಳು ಹಾಕಿರುವಂತ ವೇಷವನ್ನು ಏನ್ ಮಾಡುದು?
ಹೌದು. ಏನು ಮಾಡುದು? ತೆಗೆದು ವೇಷ ತೆಗೆದು ಮನೆಗೆ ಕಳಿಸುವ.
ಅಷ್ಟೇಯ?
ಹಾ
ಹಾಗಿದ್ರೆ ವೇಷ ತೆಗಿತಾರಂತೆ, ಬೇಸರ ಇಲ್ಲ ಆಯ್ತಾ? ಸರಿ ಕೃಷ್ಣಯ್ಯ, ನೀನು ಬರುವ ತನಕ ಅವಳ ವೇಷವನ್ನು ನೋಡುತ್ತಾ ನಂದ ಗೋಕುಲದಲ್ಲಿ ನಾವು ಭಜನೆ ಮಾಡುತ್ತಾ ನಿನ್ನನ್ನೇ ಕಾಯ್ತಾ ಇರ್ತೇವೆ.
ಹಾ ಆದಿ.
ಸರ್, ಇದು ವರ್ಷದಲ್ಲಿ ಎಷ್ಟು ಸಮಯ ಇರುತ್ತೆ?
ನಾವು ತುಳಸಿ ಪರ್ಬ ಸಲ ಮಾಡ್ತೇವೆ. ತುಳಸಿ ಪರ್ಬ ಉಂಟಲ್ಲ, ಆ ತನಕ ಮಾಡ್ತೇವೆ.
ಹಾ, ಹೌದು.
ನಾವೊಂದು ಹತ್ತು ಹದಿನೈದು ಪ್ರಸಂಗ ಮಾಡ್ತೇವೆ.
ಹಾ, ಒಂದು ದಿನದಲ್ಲಿ
ಹಾಂ, ಒಂದು ಅಂದರೆ ಒಂದು ಹಾಂ ಹದಿನೈದು ಪ್ರಸಂಗ ಮಾಡ್ತೇವೆ.
ಒಂದು ದಿನದಲ್ಲಿ ಹತ್ತು ಹದಿನೈದು ಪ್ರಸಂಗ. ಓಕೆ. ಇದು ಈಗ ಈ ವೇಷ ಕೃಷ್ಣ ಮತ್ತೆ
ಕೃಷ್ಣ ಮತ್ತು ರಾಧೆ ಅದು ನಮ್ಮ ಪ್ರಕಾರ.
ಕೃಷ್ಣ ರಾಧೆ ಇದು ಇದೆ.
ಹ್ಞೂ.
ಓಕೆ. ಇವರು ಅಂದ್ರೆ ಇದು ದಕ್ಷಿಣ ಕನ್ನಡದಲ್ಲಿ ಮಾತ್ರ ಇರುವಂತದ್ದು, ಕೇರಳದಲ್ಲಿ ಸಹ ಇದೆ.
ಅದನ್ನು ಕೇರಳದಲ್ಲಿ ಉಂಟು ಈಗ, ಉಂಟುಂಟು.
ಉಡುಪಿ ಅಂದ್ರೆ ಆಚೆ ಎಲ್ಲ ಹೋಗ್ತಾರೆ.
ಅಲ್ಲಿ ಅಲ್ಲಿ ಉಂಟು.
ಹೌದಾ? ನೀವು ಹೋಗ್ತೀರಾ ಅಲ್ಲಿಗೆ?
ಹ್ಞೂ. ನಾವು ಹೋಗುದಿಲ್ಲ, ಅಲ್ಲೆಲ್ಲ ಅಲ್ಲಿ ಬೇರೆ ಬೇರೆ ಟೀಮ್ ಉಂಟು.
ಹಾ, ಹಾಗೆ ಹಾಗೆ. ನಿಮಗೆ ಜನರಿಂದ ಹೆಂಗೆ ಸಪೋರ್ಟ್ ಎಲ್ಲ ಸಿಗ್ತದಾ?
ಹಾಂ, ಸಿಗ್ತದೆ, ತುಂಬ ಸಿಗ್ತದೆ.
ಸಿಗ್ತದಲ್ಲ?
ಹ್ಞೂ.
ಅಂದ್ರೆ ನಿಮಗೆ ಒಂದು ಗೌ ಅಲ್ಲ, ಅದಂದ್ರೆ ನಮ್ಮ ಒಂದು ಸಂಸ್ಕೃತಿ ಉಳಿಬೇಕು ಅಂತ ಹೇಳಿ ಸಪೋರ್ಟ್ ಮಾಡಲೇಬೇಕು.
ಹಾಂ, ಜನರು ನಮಗೆ ಸಪೋರ್ಟ್ ಮಾಡ್ತಾರೆ ಎಲ್ಲಿ ಹೋದರು ಸಹ. ಹ್ಞೂ. ಅದು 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 ಆಗಬೇಕು.
ಮತ್ತೆ ನಿಮ್ಗೆ ಈ ಏನಾದರೂ ಸಮಸ್ಯೆ ಏನಾದರೂ ಉಂಟಾ? ಅಂದ್ರೆ ಲೈಕ್ ಈಗ ಸರ್ಕಾರದಿಂದ ಏನಾದರೂ ಫೆಸಿಲಿಟಿ?
ಇಷ್ಟರವರೆಗೆ ಇಷ್ಟರವರೆಗೆ ಯಾರು ಮಾಡಲಿಲ್ಲ.
ಹಾ ಹಾ,
ನಮ್ಮ ಒಕ್ಕೂಟ ಎಲ್ಲ ಉಂಟು ದಕ್ಷಿಣ ಕನ್ನಡ ಜಿಲ್ಲೆ.
ಒಕ್ಕೂಟ ಇದೆ ಅಲ್ಲ, ಸರ್ಕಾರದಿಂದ ನೆರವು ಅಂತ ಏನು ಸಿಗುದಿಲ್ಲ?
ಹ್ಞೂ. ಇಲ್ಲ, ಏನಿಲ್ಲ.
ಓಕೆ.
ಓಕೆ, ಹಾಗಾದರೆ ಇದು ಸಣ್ಣ ಒಂದು ತುಣುಕು ನಾನು ತೋರಿಸಿದ್ದೇನೆ. ಈ ಚಿಕ್ಕ ಮೇಳ, ಸಣ್ಣ ಮೇಳ ಅಂತ ಹೇಳಿದ್ದಾರೆ, ಅಂದರೆ ಚಿಕ್ಕ ಮೇಳ ಅಂತ ನಾವು ಇವರು ಕರೆಯುವಂಥದ್ದು. ಎಂಜಾಯ್ ಮಾಡಿದ್ದೀರಿ ಅಂದ್ಕೊಂಡಿದ್ದೇನೆ. ಅಂದರೆ ಬಯಲಾಟ ನೋಡಿದಾಗೆ ಆಯಿತು ಅಂತ ನಿಮಗೆಲ್ಲ ಒಂದು ಖುಷಿ ಆಗಿರ್ಬೋದು. ಈ ಒಂದು ಚಿಕ್ಕ ಮೇಳ ನಿಮ್ಮ ಮನೆಗೆ ಬಂದಲ್ಲಿ ಅವರಿಗೆ ಕೊಡುವಂಥ ರೆಸ್ಪೆಕ್ಟ್ ನಾವು mangalore ಲ್ಲೆಲ್ಲ ಕೊಡ್ತೀವಿ. ಸೊ ಆದಷ್ಟು ನೀವು ಕೊಡಿ ಬಂದವರಿಗೆ, ಅವರಿಗೆ ರೆಸ್ಪಾನ್ಸ್ ಎಲ್ಲ ನೀವು ಮಾಡಿ. ಮತ್ತು ಹಾಗೆ ಈ ಚಿಕ್ಕ ಮೇಳ ಅಂತ ಏನು ಈಗ ಅವರು ಏನು ಹೇಳಿದರು, ಒಂದೇ ಕಡೆಗೆ ಮೂರ್ನಾಲ್ಕು ಜನ ಹೋದರೆ ಅದು ಸಹ ಮತ್ತೆ ಮುಖ ಸೆಟ್ತದೆ, ಅಂದರೆ ಅದೊಂದು ಇರಿಟೇಷನ್ ಸ್ಟಾರ್ಟ್ ಆಗ್ತದೆ. ಸೊ ಅದೇ ಇವರು ಹೇಳಿದ ಹಾಗೇನೆ ಒಂದು ಏರಿಯಾಕ್ಕೆ ಒಂದು ತಂಡ ಹೋದರೆ ನೋಡಲಿಕ್ಕೂ ಖುಷಿ ಇರುತ್ತೆ ಹಾಗೆ. ಸೊ ಈ ಎಪಿಸೋಡನ್ನು ಎಂಜಾಯ್ ಮಾಡಿದ್ದೀರಿ ಅಂದ್ಕೊಂಡಿದ್ದೇನೆ. ಮತ್ತು ಕಮೆಂಟ್ಸ್ ಇದ್ದರೆ ಹಾಕಿ, ಮತ್ತು ನಿಮ್ಮ ಊರಲ್ಲಿ ಏನಾದರೂ ಸ್ಪೆಷಲ್ ವ್ಯಕ್ತಿಗಳಿದ್ದಲ್ಲಿ ಅವರ ಬಗ್ಗೆ ವಿಡಿಯೋ ಮಾಡೋದಾದರೆ ದಯವಿಟ್ಟು ನನಗೆ ತಿಳಿಸಿ. Vickys Theater ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾದರೆ ಡಿಸ್ಲೈಕ್ ಮಾಡಿ. Thank you, ನಮಸ್ಕಾರ.